ಎಲ್ಲೋದ್ಲು? ಬಹುಶಃ ಮೇಲೋಗಿರ್ಬೇಕು.
ಇರ್ಬೇಕು.
ಹೋಗಿ ನೋಡ್ತೇನೆ. ಅಕ್ಕ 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 ಅಕ್ಕ
ಬೆದರಿ
ಏನಾಯ್ತಮ್ಮ? ಯಾಕೆ ಬೊಬ್ಬೆ ಹೊಡಿತಾ ಇದೆಯಾ? ಏನಾಯ್ತು?
ಅಪ್ಪ ಅಪ್ಪ,
ಇವಳಿಗೇನಾಯ್ತಪ್ಪ?
ಏನು?
ನಾನು ಅಕ್ಕನನ್ನು ಅರಸುತ್ತ ಅರಸುತ್ತ ಮೇಲೋದೆ ಅಪ್ಪ.
ಅಯ್ಯೋ, ಯಾವತ್ತೇ ಹೇಳಿದ್ದೇನೆ ಅಲ್ಲ ಹೋಗಬಾರ್ದು ಹೋಗಬಾರ್ದು, ಅಲ್ಲಿ ಯಾಕೆ ಹೋದೆಯ ನೀನು?
ಅಲ್ಲ ಹೇಳಿದ್ಲು ಅಕ್ಕ, ಎಲ್ಲಿಯೂ ಕಾಣ್ಲಿಲ್ಲ.
ಈ ಮಗ ನಮ್ಮ
ಹಾಗಾಗಿ ಪಂಚಮಿ ಅಕ್ಕ ಹೇಳಿದ್ಲು, ಹಾ ಮೇಲ್ ಹೋಗಿದ್ದಾಳೆ, ಹೌದೌದು ಮೇಲಿರಬಹುದು ಅಂತ.
ಪಂಚಮಿ ಅಕ್ಕ ಹೇಳಿ, ತ್ರಿವೇಣಿ ಅಕ್ಕ ಮೇಲೆ ಹೋಗಿ.
ಹಾಗೆ ಅರಸುತ್ತ.
ಇವಳು ಇಲ್ಲ ಇದ್ದಾಳಲ್ಲ,
ಏನಾಯ್ತು ಈಗ?
ಎಂತ ಇದು ಕತೆ?
ಏನು ಮುಖ ಎಲ್ಲ ಬೆವರೋಗಿದೆ ನಿನಗೆ?
ಇದ ನಾನು ಅಲ್ಲಿ ಕೈ ತೋಟದಲ್ಲಿ ನೀರು ಬಿಡ್ತಾ ಇದ್ದೆ, ಬಹುಶಃ ನೀರು ತಾಗಿದ್ದ.
ಅಯ್ಯೋ, ಮುಖ ಎಲ್ಲ ಒಂದು ರೀತಿಯಾಗಿದ್ದ ಅವಳದ್ದು ಬೆವರುಕೊಂಡಿದ್ದು.
ಏನಾಯ್ತು? ಅದು ಬಿಸಿಲಲ್ಲಿ ನಾನು ನೀರು ಬಿಡ್ತಾ ಇದ್ನಲ್ಲ.
ಸರಿ ಅಮ್ಮ, ನೀನು ವಿಶ್ರಾಂತಿ.
ಅಲ್ಲ ಯಾಕೆ ಏನಾಯ್ತು ಈಗ?
ಏನಿಲ್ಲ ಏನಿಲ್ಲ ಏನಿಲ್ಲ, ಹೋಗಮ್ಮ ನೀನು ವಿಶ್ರಾಂತಿ.
ಏನಿಲ್ಲಪ್ಪ.
ಅಮ್ಮ, ಇಲ್ಲಿ ಏನಾಗ್ತಾ ಇದೆ ಮನೇಲಿ?
ಈ ಹುಡುಗರ ಮಕ್ಕಳು ಯಾರು ನಮ್ಮ ಮಾತು ಕೇಳುವುದಿಲ್ಲ. ಇಲ್ಲಿ ಏನೋ ಆಗ್ತಾ ಉಂಟು ಮಾರಾಯ.
ಅಮ್ಮ
ವಯಸ್ಸಾದ ನಾನಿದ್ದೆ, ನಂಗೆ ಹೆದರಿಕೆ ಆಗ್ತಾ ಉಂಟಪ್ಪ. ಅಯ್ಯಪ್ಪ, ವಾ
ಅಮ್ಮ, ನನಗೆ ನೀ ಸತ್ತೋದ್ರು ಚಿಂತೆ ಇಲ್ಲ, ಮನೆಯಲ್ಲಿ ಮಕ್ಕಳು ಮರಿದ್ದಾರಮ್ಮ.
ನೀ ಸಾಯುವ, ನೀನು
ಆ ಕುರಿತಾಗಿ ನಾನು ಯೋಚನೆ ಮಾಡಬೇಕು.
ನೀ ಸತ್ತೋದ್ರೇನು? ನನ್ ಸಾಯಿಸ್ತೇನ ನೀನು?
ಹಾಗಲ್ಲ ಮಾತಿ ಹೇಳಿದ್ದು,
ನನಗೂ ಒಂದು ಆಸೆ ಇಲ್ವೇ, ಇನ್ನೊಂದು 100 ವರ್ಷ ಬದುಕಬೇಕಂತ.
ಯೋಚಿಸಬೇಡ. ಇದಕ್ಕೊಂದಾದಷ್ಟು ಬೇಗ ಪರಿಹಾರ ಹುಡುಕ್ತೇನೆ ನಾನು. ನನಗೆ ತಿಳಿದ ಹಾಗೆ ಒಬ್ಬರು ಮಂತ್ರವಾದಿಗಳಿದ್ದಾರೆ, ಅವರನ್ನು ಕರ್ಕೊಂಡು ಬರ್ತಾರೆ.
ನೀ ಎಲ್ಲಿ ಹೋಗ್ತೀಯ ಏನ್ ಮಾಡ್ತೀಯ ಅಂತ ಗೊತ್ತಿಲ್ಲ.
ಸರಿ,
ಆದಷ್ಟು ಬೇಗ ಇದನ್ನು ಪರಿಹಾರ ಮಾಡ್ಬೇಕು ನೀನು.
ಹೊರಟ ಮಂತ್ರವಾದಿಗಳ ಮನೆಗೆ.
ಹೋಗು, ಬೇಗ ಬೇಗ ಹೋಗು ಮಾರೆ, ಹೋಗು ಹೋಗು ಹೋಗು.
ಮಾತಲಾಲಿಸು ದುರಿತವರುವೆ ಖ್ಯಾತ ನಿನ್ನನೇ.
ಭೂತ ಪ್ರೇತಗಳ ಕಾಟ, ಎಲ್ಲವರ ಮನಸ್ಸು ನೋವಾಗ್ತಾ ಇದೆ. ಯಾಕೆ ಹೀಗೆ ಯಾಕೆ ಹೀಗೆ ಅನ್ನುವುದಾಗಿ. ಸ್ವಾಮಿ, ಯಾವ ಭೂತ ಪ್ರೇತವೇ ಇರಲಿ, ಈ ದಿವಸ ನಿಮ್ಮಿಂದ ಪರಿಹಾರ ಆಗಬೇಕು. ನಿಮ್ಮನ್ನೇ ಹುಡುಕಿಕೊಂಡು ನಮ್ಮ ಮನೆಯೊಳಗ ಕರ್ತಂದಿದ್ದೇನೆ, ಪರಿಹಾರ ಮಾಡಿಕೊಡಿ ಸ್ವಾಮಿ.
ಬಿಡು ಬಿಡು ಚಿಂತೆಯ ಭೂತದ ಬಾಧೆಯ, ಬಿಡು ಬಿಡು ಚಿಂತೆಯ ಭೂತದ ಬಾಧೆಯ ಪರಿಹರಿಸುವೆ ನಾನು, ಪರಿಹರಿಸುವೆ ನಾನು. ಬಿಡು ಬಿಡು ಚಿಂತೆಯ ಭೂತದ ಬಾಧೆಯ ಪರಿಹರಿಸುವೆ ನಾನು.
ಸಾಕೇತರಾಯ, ಬಿಡು ಬಿಡು ಚಿಂತೆಯನ್ನು.
ಸ್ವಾಮಿ,
ಭೂತ ಪಿಶಾಚಿಯ ಭಯಪಡಬೇಕಂತ ಅವಶ್ಯಕತೆ ಇಲ್ಲ.
ಹೌದೌದು. ಹಾ ಹಾ,
ಆದಷ್ಟು ಬೇಗ ನಾನು ಪರಿಹಾರ ಮಾಡಿಕೊಳ್ಳುತ್ತೇನೆ, ಕೊಡ್ತೇನೆ. ಯಾವ ಕೋಣೆ?
ಅದು ಮೇಲ್ಮಹಡಿ ಓದು ಕೋಣೆ ಕಾಣ್ತಾ ಇದೆಯಲ್ಲ, ಅಲ್ಲೇ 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 ಅಲ್ಲೇ.
ಬೆದರಿ ಭಯದೊಳಗೆ ಮುನಿತಾ ನುಡಿದರು ದಿರೇ.
ನೀ ಯಾಕಿಲ್ಲ ಬಂದಿ ಅಮ್ಮ?
ಅಯ್ಯೋ ಅಯ್ಯೋ,
ಮಾಟಯ್ಯ ಮಂತ್ರವಾದಿಗಳು ಬಂದಿದ್ದಾರೆ.
ಮಂತ್ರವಾದಿ ಮನಿ ಹಾಳಾಗಿ ನೀ ಅಂತ ಸತ್ತ ಅವನಲ್ಲಿ. ಈ ಭೂತ ಓಡ್ಸ್ಲಿಕ್ಕೆ ಕರ್ಕೊ ಬಂದೆ ಅಥವಾ ನನ್ ಕೊಲ್ಬೇಕು ಅಂತ ಇದ್ದ ಅವ ಬಂದು ನನ್ ಚಾಗೋಕೆ ನೋಡ್ಸಾತ್ನಲ್ಲ.
ಅದೇ ಇಲ್ಲ ಅಮ್ಮ, ಅಷ್ಟೊತ್ತಿಗೆ ನೀನು ಬಂದತ್ತೆ ಅಮ್ಮ. ಅಂತೂ ಈ ಮಂತ್ರವಾದಿಂದಲೂ ನಮ್ಮನೆ ಸಮಸ್ಯೆ ಪರಿಹಾರ ಆಗಲಿಲ್ಲ.
ಅಯ್ಯಪ್ಪ, ನಾಗೋಗುದಲ್ಲ ಮಗ ಏನೋ
ನೀನು ಯೋಚಿಸಬೇಡ, ಇನ್ನೂ ಮಂತ್ರವಾದಿಗಳಿದ್ದಾರೆ. ನೀ ಸ್ವಲ್ಪ ವಿಶ್ರಾಂತಿ ಪಡೆ ಬಾ ಅಮ್ಮ.
ನೋಡು, ನಮ್ಮ ನಾಡಿನಲ್ಲಿ ಎಷ್ಟು ಜನ ಇದ್ದಾರೆ.
ಮೆಲ್ಲ ಮೆಲ್ಲನೆ ಬಂದನೆ, ಮೆಲ್ಲ ಮೆಲ್ಲನೆ ಬಂದು
ಗೋವಿಂದ ಮುಕುಂದ ರಾಘವೇಂದ್ರ ರಾಘವೇಂದ್ರ ಗೋವಿಂದು.
ಮರುತನ ವೇಗದ ತುರಗವನೇರುತ್ತ ಹರುಷದಿ ವಿಜಯನು ಸಖನೊಡನೆ, ಮರುತನ ವೇಗದ ತುರಗವನೇರುತ್ತ ಹರುಷದಿ ವಿಜಯನು ಸಖನೊಡನೆ, ಹರುಷದಿ ವಿಜಯನು ಸಖನೊಡನೆ, ಅರುದಲಿ ಮಜಲವನರಿಯುತ ಮನದಲ್ಲಿ ಬೆರಗಾದ ಏನಿದು ಎನ್ನುತ್ತ.
ಏನಾಗಿದೆ ಇವರಿಗೆಲ್ಲ?
ಯಾರಿಗೆ?
ಒಂದು ಕೆಲವು ದಿನ ತಾಯಿಯ ಬಳಿಯಲ್ಲೇ ಇದ್ದು ಅವರ ಸೇವೆ ಮಾಡಿ ಅವರ ಪ್ರಸನ್ನತೆಯನ್ನು ಸಾಧಿಸೋಣ ಅಂದ್ರೆ ಬಿಡ್ಬೇಕಲ್ಲ.
ಹಾ ಹಾ, ಯಾರು?
ಅವ ಶ್ರೀಕಾಂತ
ನನ್ನ ನೆನಪಾಯ್ತು ಏನೋ ಅವನಿಗೆ.
ಯಾಕೆ ಎಂತಾಯ್ತು?
ನನ್ನ ನೆನಪಾಗಿ ಹೇಳಿ ಕಳ್ಸಿದ್ ನೀನು.
ಯಾರು ಹೇಳಿದ್ರು ಹೇಳ್ಕೊಡ್ತೀನಿ
ಬಿಡ್ಬೇಕಲ್ಲ ಅಂದ್ರಲ್ಲ,
ಮೇಲಿದ್ದ ಮೇಲೆ ನಿನಗೆ ಕರೆ ಕೊಡ್ಬೇಕಿತ್ತಲ್ಲ, ಅದು ಈ ಜನ್ಮಕ್ಕೆ ಸಿಕ್ಕುದಿಲ್ಲ.
ನನ್ನ ನೆನಪಾಗಿ ವಿಳಾಸ ಗೊತ್ತದಲ್ಲ, ಅಲ್ಲಿಗೆ ಹೋಗು.
ಏನು ಹೇಳಿ?
ಏನ ಬೇಳಲಿ ಆತ್ಮಸಖನೇ, ಏನ ಬೇಳಲಿ ಆತ್ಮ ಸಕನೆ ಆಲಯದಿ ದಿನ ದಿನವೂ ಹೊಸ ಪರಿ ಪೇಳಲಾಗದ ಕೃತ್ಯ ನಡೆದಿರೆ ಒರೆಯಲೇನು, ಪೇಳಲಾಗದ ಕೃತ್ಯ ನಡೆದಿರೆ ಒರೆಯಲೇನು.
ವಿಜಯ, ಮೊದಲಾಗಿ ಪ್ರಾಚೀನ ಭವನದಲ್ಲಿ ಉಳಿಯಬೇಕು ಎನ್ನುವಾಗ ಎಲ್ಲವರೂ ಹೇಳಿದರು, ಇದು ಭೂತ ಭವನ, ತೊಂದರೆ ಆಗುತ್ತದೆ ಎನ್ನುವ ಹಾಗೆ.
ಶ್ರೀಕಾಂತ, ಹೇಳು ಊರಿಗೆ ಏನಾಗ್ಬೇಕು ಸುಮ್ಮನೆ.
ಆ ಕ್ಷಣದಲ್ಲಿ ನಾನು ನಂಬಿರಲಿಲ್ಲ. ಆದರೆ ಇಲ್ಲಿ ನಡೆಯುತ್ತಿರುವಂತಹ ಅನೇಕ ವ್ಯತಿರಿಕ್ತವಾದಂತಹ ವರ್ತಮಾನಗಳು, ಕ್ರಿಯೆಗಳು ನನ್ನನ್ನು ನಂಬುವ ಹಾಗೆ ಮಾಡ್ತಾ ಉಂಟು.
ಏನಾಯ್ತು?
ಮೊನ್ನೆ ದಿವಸ ನನ್ನ ಮಾವನ ಮಗಳು ಯಾವುದೋ ಒಂದು ನೆರಳನ್ನ ಕಂಡು ಭಯಭೀತಳಾಗಿ ಓಡೋಡಿ ಬಂದು, ಜೊತೆಗೆ ನಮ್ಮ ಮಾವ ಮಂತ್ರವಾದಿಯೊಬ್ಬನನ್ನ ಕರೆಸಿ ವಿಚಾರಿಸಿದಾಗ ಅವನೂ ಉತ್ತರವನ್ನು ಕೊಡದೆ ಹಿಂತಿರುಗಿ ಓಡಿ ಹೋದ.
ಹೌದಾ? ಅಂದರೆ ಅದನ್ನು ಉಚ್ಚಾಟಿಸುವುದಕ್ಕೆ ಬಂದ ಮಂತ್ರವಾದಿಯೇ ಉಚ್ಚಾರಿಸದೆ.
ಇದಕ್ಕೆಲ್ಲ ಉಚ್ಚಾಟನಗೊಂಡ. ಹಾಗಾಗಿ ಇದೆಲ್ಲ ಏನು ಎತ್ತ ಎನ್ನುವುದೇ ನನಗೆ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ನಿನ್ನನ್ನು ಬರ ಹೇಳಿದ್ದು.
ಮನದ ದುಗುಡ ನೀಗು, ಮನದ ದುಗುಡ ನೀಗು, ಸುಖಿಯಾಗು ಮನದ ದುಗುಡ ನೀಗು, ಸುಖಿಯಾಗು ಮನದ ದುಗುಡ ನೀಗು. ಮನದೊಳು ಇನ್ನನು ಮಾನವು ಏತಗೆ, ಮನದೊಳು ಇನ್ನನು ಮಾನವು ಏತಗೆ, ಅಜರಾಮರವು ಈ ಸ್ನೇಹ ಚಿರನೂತನದ ಶುಭ ಸ್ನೇಹ, ಇಲ್ಲಿಲ್ಲ ಭೇದದ ಭಾವ ಎಲ್ಲರ ಗಾವನು ಮನದೊಳು ಇನ್ನನು ಮಾನವು ಏತಗೆ, ಮಾನಿನಿಯನ ಬೆಂಬಲಿಸುವೆನು, ಮನದ ದುಗುಡ ನೀಗು.
ಶ್ರೀಕಾಂತ, ನೀನು ಯಾವತ್ತೂ ಹಾಗೇ ಇರಬೇಕು.
ಹಾ,
ನಿನ್ನ ಮುಖದಲ್ಲೊಂದು ಚಿಂತೆಯ ರೇಖೆಯನ್ನು ಕಾಣಲಿಕ್ಕೂ ನಾನು ಇಷ್ಟಪಡೋದಿಲ್ಲ.
ಹಾ, ಸರಿ, ಹಾ,
ಗೆಳೆಯ, ಏನಾಗಿದೆ ಎನ್ನುವುದಕ್ಕೆ ಉತ್ತರವಾಗಿ ನಾನು ಬಂದಿದ್ದೇನಲ್ಲ, ಎಲ್ಲ ಸುಖವಾಗ್ತದೆ.
ಆಗಲಿ.
ಭೂತ ಭೂತ ಭೂತ.
ಕಾಲು ನೋಡು, ಕಾಲು.
ಅಲ್ಲ, ಕಾಲು ಸರಿ ಉಂಟು, ಭೂತ ಅಲ್ಲ ಎಂತ ಇದೆ?
ಭೂತ ಭೂತ ಭೂತ.
ನೀವ ಒಳ್ಳೆ ಕಳ್ಳ ನರಿ ಬಂದಾಗ ಉಂಟು.
ನೀಲ ಮತ್ತೆ ಹೇಗೆ ಬರ್ಬೇಕು? ಗಂಭೀರದಲ್ಲಿ.
ಗಂಭೀರದಲ್ಲಿ ಬರ್ಬೇಕು.
ಕಾಳು ನರಿ ಬಂದಾಗ ಬಂದೆ ಯಾಕೆ?
ಯಾಕೆ?
ಇಲ್ಲೊಂದು ಗಿರ್ರಾಜ್ ಕೋಳಿ ಹೆಂಟೆ ಹೊಸ್ತಾ ಉಂಟು.
ಹೇಳಿ ಹೇಳಿ, ಹೋಗುವ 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 ನಿಮ್ಮನೆಗೆ.
ಎಲ್ಲಿಗೆ? ನಮ್ಮನೆ ವಿಳಾಸ ನಿಂಗೆ ಗೊತ್ತುಂಟಾ?
ನಾನು ಗೊತ್ತಿಲ್ಲ
ನಂಗೆ ಗೊತ್ತಿಲ್ಲ, ನೆನಪೋಯ್ತು.
ನಿಮ್ಮನೆ ವಿಳಾಸ ಯಾಕೆ?
ಗೊತ್ತೇ ಇಲ್ಲ. ನಾನು ಊರಿಗೆ ಹೋಗುವಾಗೂ ಇಲ್ಲ.
ಹೋಗುವಾಗಿಲ್ಲ.
ಊರಿಗೆ ಹೋದ್ರೆ ಸಾಕು ಜೀವ ತಿಂತಾರೆ, ಕೊಡು ಕೊಡು ಅಂತೇಳಿ.
ಹಾ, ಯಾರು? ಏನು?
ಅಂದ್ರೆ ನಾನು ಆವಾಗ ನಾ ಇದ್ದಾಗ ಬಹಳ ಕೊಟ್ಟಿದ್ದೆ ಎಲ್ಲರಿಗೂ, ಈ ಮತ್ತೆ ಕೊಡು ಕೊಡು ಕೇಳ್ತಾರ, ಅದಕ್ಕೆ ಊರಿಗೆ ಹೋಗ್ತಿಲ್ಲ ನಾನು.
ಹ್ಮ್ ಹಾ, ಹೋಗುವ ಹೋಗುವ ಹೋಗುವ.
ಊರಿಗೆ ಹೋಗಬಾರ್ದು, ನನಗೆ ಸಮಸ್ಯೆ, ಅಭಿಮಾನಿಗಳ ಕಾಟ.
ಯಾಕೆ? ಏನು? ಅಭಿಮಾನಿಗಳ?
ಹಾ,
ನಾನು ನೋಡ್ತೇನೆ ಅಭಿಮಾನಿಗಳು.
ಎಂತ ಮಾಡ್ತದೆ? ಕೊಟ್ಟರೆ ಇಲ್ಲ ಹೇಳ್ಕೊಟ್ಟಿಗೆ ಯಾವ ಅಭಿಮಾನಿಗಳೂ ಇಲ್ಲ.
ಅಲ್ಲ, ನಿಮ್ಗಿರೋ ಅಭಿಮಾನಿಗಳು. ಹ್ಮ್
ಸುಮ್ಮನಿರು ನೀನು, ಎಲ್ಲ ಸಾಲ ಕೊಟ್ಟರೆ ಇರುವುದು. ಊರಿಗೆ ಹೋದ್ರೆ ಸಾಲ ಕೊಡು ಕೊಡು ಜೀವ ತಿಂತಾರೆ, ಹಾಗಾಗಿ ಊರು ಬಿಟ್ಕೊಂಡು ಬಂದಿದ್ದೆ ನನಗೆ ಊರಿಗೆ ಹೋಗುದು.
ಅದ ಸಮಸ್ಯೆ ನಿಮ್ಗೆ. ಒಂದ್ ವೇಳೆ ನಾನು ನೀವು ಒಟ್ಟಿಗೆ ಇರುವಾಗ ಎಲ್ಲಿಯಾದ್ರೂ ಅವ್ರು ಬಂದ್ರೆ ಹ್ಮ್ ನಾನು ಉತ್ತರ ಕೊಡ್ತೇನೆ.
ಹಾ, ಸಂಸಾರ ಮಾಡುವಾಗ ಸಾಲ ಕೊಟ್ಟವ್ರು ಬಂದ್ರೆ ನನಗೆ ಮುಖ ತೋರಿಸುವಾಗಿಲ್ಲ. ಯಾರು ಉತ್ತರ ಕೊಡ್ತರು? ನೀನೇ ಕೊಡ್ತೀಯಾ?
ಹೌದು, ಹೊರಗೆ ಬರ್ಬಾರ್ದು.
ನಾ ಹೊರಗೆ ಬರುವುದಿಲ್ಲ, ನಾ ಮನೆ ಒಳಗಿರುತ್ತೆ.
ಆದೀತು.
ನೀ ಎಂತ ಉತ್ತರ ಕೊಡ್ತೀಯ ಹೊರಗೋಗಿ?
ನಾನಾ?
ಹಾ, ಥೂ ನಿನ್ನ, ನನಗೂ ಯಜಮಾನ ಹೇಳುವುದು, ಅವ್ರಿಗೂ ಯಜಮಾನ ಹೇಳುದ.
ಓ ಯಜಮಾನ್ರೇ, ಅಲ್ಲಲ್ಲ ಬೇರೆ ಹೇಳ್ತೇನೆ.
ಹಾ, ಸಾಹುಕಾರರೇ
ಓ ಸಾಹುಕಾರ್ರೆ, ನಮ್ಮ ಮನೆಯವರು ಮನೇಲಿಲ್ಲದೆ 3 ದಿವಸ ಆಯ್ತು, ಇನ್ನೂ 6 ದಿವಸ ಮನೆಗೆ ಬರುವುದಿಲ್ಲ, ಹಾಗಾಗಿ ನಿಮ್ಗೆ ಸಾಲ ಸಿಗುವುದಿಲ್ಲ ಅಂತ ಹೇಳಿದಾಗ ಅವ್ರು ಹಿಂದೆಯೇ ಹೋಗ್ತಾರೆ.
ಆಯ್ತು. ಹಾ ಹಾ, ಹೌದಾ?
ಹ್ಮ್
ಅವೇನು ಹೆಡ್ಡ ಅಲ್ಲ ಅವ. ಮನೆ ಬಿಟ್ಟು ಹೋಗಿ 3 ದಿವಸ ಆಯ್ತು, ಇನ್ನು ಒಂದು ವಾರ ಬರುವುದಿಲ್ಲ.
ಹ್ಮ್
ಹೌದಾ ಸುಳ್ಳ ನೋಡು ಅಂತ ಒಳಗೆ ಬಂದ್ರೆ ನಾನು ಇರ್ತಲ್ಲ, ನಿನ್ನ ಕರ್ಮ.
ಒಳಗೆ ಬಂದ್ರೆ ಹೌದು, ನೀವು ಇರ್ತೀರಿ.
ನಾನಿದ್ದನ್ನು ಮುಖ ತೋರಿಸ್ಲಿಕ್ಕೆ ಉಂಟಾ? ಎಲ್ಲ ಮಂಚ ಉಂಟು ಅಂತ ಅಡುಗೆ ಹೀಗೆ ಕೂತ್ಕೊಳ್ಬೇಕು.
ಹೌದು.
ಅವೇನು ವಿಚಾರ ಮಾಡ್ತಾ ಒಳಗೆ ಬಂದ್ಕೊಂಡು ಮನೆ ಬಿಟ್ಟು ಹೋಗಿ 3 ದಿವಸ ಆಯ್ತು, ಇನ್ನು ಒಂದು ವಾರ ಬರುವುದಿಲ್ಲ, ಕೊಟ್ಟ ಸಾಲ ಹಿಂತಿರುಗಿ ಬರುವುದು ಅಲ್ಲ, ಈ ಲೆಕ್ಕದಲ್ಲಾದ್ರೂ ಬರ್ಲಿ ಅಂತೇಳಿ ಅವ ನಿನ್ನ ಹತ್ರ ಬಂದ್ರೆ ನಾ ಮಂಚಳಿ ಕೂತ್ಕೊಂಡು ನೋಡ್ತಿರುವುದಾ?
ಹ್ಮ್ ಹೌದು. ಹ್ಮ್ ಬಂದ್ರೆ ಅಂತ ಹೇಳೋದು ನೀವು.
ಒಂದ್ ತಿಳ್ಕೊ, ಜೀವನದಲ್ಲಿ ಎಷ್ಟೇ ಕಷ್ಟ ಬರಲಿ ಹೆಂಡತಿಯನ್ನು ಮುಂದಿಟ್ಟು ವ್ಯವಹಾರ ಮಾಡುವ ಗಂಡು ಮಗ ನಾನಲ್ಲ.
ಹಾ, ಹಾಗಾಗಿ ನಿಮ್ಮನ್ನು ಮೆಚ್ಚಿದ್ದು.
ಹಾ ಹಾ, ಏನು ಇದಾ?
ನಿಮ್ಗೆ ಆ ಸಮಸ್ಯೆಯೇ ಬೇಡ. ಇಲ್ಲಿ ನೋಡಿಲ್ಲಿ ಅಜ್ಜಿ ಗಂಟು. ಹೌದೌದು, ಇದರಲ್ಲಿ ಬೆಳ್ಳಿ ಬಂಗಾರ ಎಲ್ಲ ಉಂಟು.
ಎಂತ ಉಂಟದ್ರಲ್ಲಿ? ಕರ್ಮ ಇಲ್ಲದೆ ಎಲ್ಲಿ ಬಂಗಾರ.
ಮತ್ತೆ
ಅಜ್ಜಿ ದಿವಸ ಗಂಟನ್ನು ಬಿಡುವುದಿಲ್ಲ, ತಲೆ ಇಟ್ಕೊಂಡೇ ಮಲಗುದು.
ಹೌದು. ಹ್ಮ್
ಏನೋ ಇರ್ಬೋದು ಅಂತ ಲೆಕ್ಕ ಹಾಕಿ ಒಂದ್ ದಿವಸ ಗಂಟು ಕೈ ಹಾಕಿ ನೋಡಿದೆ, ಇತ್ತು 2 ಹೊಗೆ ಸೊಪ್ಪು, ಅಡಕೆ, ಎಲೆ ಎಲ್ಲ ಇತ್ತಪ್ಪ.
ಹಾ, ಏನು? ನಮ್ಮ ಅಜ್ಜಿ ಗಂಟಲ್ಲಿ ಅದೆಲ್ಲ ಇಲ್ಲ, ಬೆಳ್ಳಿ ಬಂಗಾರ ಎಲ್ಲ ಉಂಟು.
ಆಯ್ತಾ? ಇದು ಬೆಳ್ಳಿ ಬಂಗಾರವೇನೆ?
ಹೌದೌದು.
ಹೌದಾ?
ಹ್ಮ್ ಹಾ, ಹೋಗು ಹೋಗುವ ಬನ್ನಿ.
ಹಾಗಾದ್ರೆ ತಾಪತ್ರವೇ ಇಲ್ಲ, ನಮ್ಮನೆಗೆ ಹೋಗ್ಬಿಡು. ಬಾ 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 ಬಾ.
ಎಲ್ಲಿ ಓಡ್ ಹೋಗುದಪ್ಪ ಅಪ್ಪಿ ಮಗನೇ? ಎಲ್ಲಿಂದ ಅಪ್ಪನ ಮನೆಗೆ ಹೋಗುದಾ? ನರಿ ಬುದ್ಧಿಯವನೇ, ಕಾಗೆ ಕಣ್ಣನವನೇ, ಬೆಕ್ಕಿನ ಹೆಜ್ಜೆಯವನೇ, ಇನ್ನು ಮೂಕಿನ ಬರುತ್ತೆ ಎಂತದ್ದು
ಮ್ಯಾವ್.
ಕಳ್ಳರ ಗುಟ್ಟು ಕಳ್ಳರಿಗೆ ಗೊತ್ತಾಗೋದು.
ದೊಡ್ಡ ಕಳ್ಳ ನೀನು.
ಬೆಕ್ಕಿನ ಹೆಜ್ಜೆ ನರಿ ಬುದ್ಧಿ ಕಾಗೆ ಕಣ್ಣು.
ಹಾ, ಅದೆಲ್ಲ ನಿನಗೆ ಹೇಳಿದ್ದು ನಾನು.
ಮ್ಯಾವ್
ಅದಕ್ಕೆ ನಿನ್ನ ಮೇಲೆ ಯಾವತ್ತೋ ಒಂದು ಕಣ್ಣಿಟ್ಟಿದ್ದೆ ನಾನು.
ಮ್ಯಾವ್
ಏನು ಈ ಮುಖಕ್ಕೆ ನನ್ನ ಮಗಳೇ ಬೇಕಿತ್ತ ನಿನಗೆ?
ಮ್ಯಾವ್.
ಓಡ್ ಹೋಗ್ತಾನಂತ ಎಲ್ಲಿಗೆ ಹತ್ತಿ ನೋಡ್ತೇನೆ ನಾನು. ಓಡ ಮಗಳೇ.
ಅಲ್ಲ, ಹೇಳ್ಬೇಕಾದದ್ದು ಅವನಿಗೆಲ್ಲ, ಇವಳಿಗೆ ಹೇಳ್ಬೇಕು.
ಹಾ, ಸರಿಯಾಗಿ ಹೇಳು.
ಆಗ ದಿವಸ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ಲಲ್ಲ, ನೀನ್ ಸ್ವಲ್ಪ ಮುಖ ನೋಡಿ, ಮಾನ ಉಂಟ ನಿನಗೆ, ಮರ್ಯಾದೆ ಉಂಟಾ?
ಹಾ ಹಾ
ಹೀಗೆ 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 ಮಾಡಿದ್ಲ ಆ ದಿನ.
ಹಾ
ಅಲ್ಲ, ಹೋಗುವುದು ಹೇಗೂ ಹೋದೆ, ಏನು ಬೇಸರ ಇಲ್ಲ, ಆದ್ರೆ ಒಳ್ಳೆ ಮುಖ ನೋಡ್ಕೊಂಡು ಹೋಗ್ಬಾರ್ದ?
ಹ್ಮ್ ಹಾ, ಮತ್ತೆ
ಹೋಗಿ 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 ಅವನ ಜೊತೆಗೆ ನಿನಗೆ ಸಂಸಾರ,
ಈ
ಮತ್ತೆ
ಮರ್ಯಾದೆ.
ಕುಂಬಳಕಾಯಿ ಮುಖ
ಹಾ ಹಾ, ಮತ್ತೆ ನಿನ್ನ ಯಜಮಾನ್ ಒಟ್ಟಿಗೆ ಹೋಗ್ಬೇಕಿತ್ತ ಅವಳ?
ಹೌದೌದು, ಕುಂಬಳಕಾಯಿ ಮುಖ. ಹಾಗಲ್ಲ, ಒಳ್ಳೆಯವರನ್ನು ನೋಡ್ಕೊಳ್ಬೇಕಿತ್ತು ಅಂತ.
ಅದೆಲ್ಲ ಇರ್ಲಿ.
ಏನಾಗಿ ಹೋಯ್ತು?
ನಿಮ್ಮ ಅಜ್ಜಿ ಅಜ್ಜಿ ಎಲ್ಲ ಅದು
ಅಲ್ಲ, ಅಜ್ಜಿ ಅಜ್ಜಿ ಅಜ್ಜಿ
ಎಂತ ಇದು uppunda ತೇರ ಇದೆ.
ಅಲ್ಲ.
ನಾನು ತ್ಯಾಗಲ್ಲಪ್ಪ ಇವರು. ಏನ್ ಸಾಹಿತ್ಯ ಮಾರ್ರೆ ನೀವು?
ಆ ದಿವಸ ನಿಂದು ದೊಡ್ಡ ದೊಡ್ಡ ಮಾತು ಅಲ್ಲ.
ಎಂತಾಯ್ತು ಈಗ?
ನೋಡಲೆ, ಅಲ್ಲಿ ನೋಡು,
ಎಲ್ಲಿರುವೆ ತಂದೆ ಬಾರು ಓ ಮಾರುತಿ, ಎಲ್ಲಿರುವೆ ತಂದೆ ಬಾರು.
ಮೂಕಿನ ಹಾಕ್ತೆ ಹತ್ರ ಬಂದ್ರೆ.
ನನ್ನ ಮಗಳು ಯಾವಾಗಲೂ ಮಾರುತಿ ಸದ್ಭಕ್ತಳವಳು.
ಹಾ ಹಾ
ಎಲ್ಲಿ ಹೇಳ ಮಗ?
ಎಲ್ಲಿ?
ತಂದೆ ಬಾರು. ತುಂಡಿ ಅಲ್ಲ ಅದು, ತಂದೆ.
ಅಮ್ಮ, ನಿನ್ನ ಮೊಮ್ಮಗಳು ಅವನೊಟ್ಟಿಗೆ ಓಡೋಗ್ತಿದ್ದಾಳೆ ಅಂತ.
ಅವ ಹಾ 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 ಹಾ. ಅಲ್ಲ, ಏನಾಯ್ತಪ್ಪ ಈಗ?
ಏನಾಯ್ತು?
ಏನಂದ್ರ
ಯಾರು ಮಾಡಿದ್ರು ತಪ್ಪು ಮಾಡಿದ್ಲ?
ಅಯ್ಯೋ, ನನ್ನ ಮೊಮ್ಮಗಳಾಗಿ ಏನ್ ಮಾಡ್ಬೇಕು ಅದನ್ನೇ ಮಾಡಿದ್ದಾಳೆ ಅವಳು.
ಏನ್ ತಪ್ಪು ಏನು ಮಾಡಿದ್ಲು? ಹಾ, ಯಾವುದು
ಹೌದು, ಈಗ ಒಂದ್ ಮಾತಿಲ್ವಾ, ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅಂತ.
ಆಯ್ತಾ?
ಅಲ್ಲ ಅಲ್ಲ, ಯಾರಿಗೆ ಹೇಳಿದ್ದು?
ಇದಕ್ಕಂತ ಹೇಳಿ.
ಅಲ್ಲ, ಅಂದ್ರೆ ನನಗೆ ಹೇಳಿದ್ದ?
ಹಾ,
ನೀ ತಲೆ ಬಿಸಿ ಮಾಡ್ಕೊಳ್ಬೇಡ.
ಹಾ
ಮನೆಗೆ ಹಿರಿಯಕ್ಕೆ ಯಾರು ಹೇಳು?
ಅಲ್ವಾ, ಮೂಲ ಮೂಲ ಬುಡ
ನಿನ್ನ ಅಜ್ಜಿ. ಹಾ,
ನಾ ಅಕ್ಕ ಅಲ್ವಾ, ನನ್ನ ಅಜ್ಜಿ ಆಗುದು ಅಕ್ಕ ಆಗುದು ಯಾಕೆ ಮೂಲ ಬುಡ?
ಅಲ್ಲ, ಮೂಲ ಬುಡ ನಿಮ್ಮಿಂದ ಅಲ್ವಾ ಮೂಲಾಧಾರ.
ಅಯ್ಯಯ್ಯಯ್ಯ, ಇವು ಮಾಡುದು ನೋಡಿದ್ರೆ ದೊಡ್ಡದೆ ಏನಾಯ್ತು ಅಂತ ಬೇಡವ ಈಗ ಪರಬ್ರಹ್ಮ.
ಯಾವತ್ತೂ ನಿನಗೆ ಹೇಳ್ತಾ ಇದ್ದೆ ನಾನು, ಮನೆಗೆ ಯಾರೇ ಅತಿಥಿ ಬರಲಿ ಅವ್ರ ಜಗಲಿ ಮೇಲೆ ಮಲಗಲಿ ಅಂತ.
ಏನು? ಹಾ ಹಾ, ಏನು
ನೀ ಮಾಡಿದ್ದಾದ್ರೂ ಏನೇ, ಅಯ್ಯೋ ಒಳಗೆ ಬರಲಿ ಒಳಗೆ ಬರಲಿ, ಇಲ್ಲೇ ಚಾಪೆ ಹಾಕೊಳ್ಳಿ ಹೇಳ್ದವಳು ನೀನೇ ಅಲ್ವೇನೆ?
ಅಂದ್ರೆ ಪಾಪ ಚಳಿ ಅಲ್ವೇನೋ, ಹೊರಗಡೆ ಮಲಗುದು ಯಾಕೆ ಅಂತ ಮನೆ ಒಳಗೆ ಮಲಗ್ಲಿ ಅಂತ ತಲೆ ಜಿಮ್ ತಗೋ ಕೊಟ್ಟೆ ನಾನು.
ಯಾರು ಒಳಗೆ ಬರುವುದಿಲ್ಲ, ಹೊರಗೆ ಬರುವುದಿಲ್ಲ.
ಒಟ್ಟಾರೆ ನಮ್ಮ ಮಾನ ಮರ್ಯಾದೆ ತೆಗೆದವಳ ನೀನು, ತೆಗೆದವಳೇ ನೀನು.
ಎಲ್ಲ ಈಗ ಎಲ್ಲದಕ್ಕೂ ನನ್ನನ್ನು ದೂರ ಬೇಡ ನೀನು.
ಸರಿ, ಈಗ ಮುಂದೇನ್ ಮಾಡ್ಬೇಕು ಹೇಳು? ಹಾ, ಈಗ ಮುಂದೆ ಮಾಡುವುದೇನು ಹೇಳು?
ಹಾ,
ಮನೆತನದ ಗೌರವ ಉಳಿಬೇಕಲ್ಲ,
ಮತ್ತೆ ಎಲ್ಲ ಹಾಳಾಯ್ತಲ್ಲ, ಎಲ್ಲಿ ಹಾಳಾಗೋದು?
ಎಲ್ಲ ಹೋಯ್ತಲ್ಲ ಹಾಳಾಗಿ ತೆಗ್ಲಲ್ಲ.
ಏನಿಲ್ಲ, ಅವಳು ಯಾರನ್ನು ಮೆಚ್ಚಿದ್ದಾಳೋ ಅವರಿಗೆ ಕೊಟ್ಟು ಮದುವೆ ಮಾಡೋದು ಅಷ್ಟೇ ತೀರ್ಮಾನ ಅಲ್ಲ.
ಹಾ
ಮತ್ತ್ಯಾ?
ಏರ
ಹಾ,
ಈಗ ಅವನಿಗೆ ಕೊಟ್ಟೆ ಮದುವೆ ಮಾಡುವುದಾ?
ದೇವರ
ಮತ್ತೆಂತ ಮಾಡೋದು?
ಎಲ್ಲ ನಿನ್ನಿಂದ ಹಾಳಾಗಿ ಹೋಯ್ತು, ಮರ್ಯಾದೆ ತೆಗೆದ ನೀನು ಹಾಳಾಗಿ ಹೋಗು.
ನಿಂಗೆ ಮರ್ಯಾದೆ ಇದ್ರೆ ಅಲ್ವ ನಾ ತ್ಯಾಗೋದು, ನಂಗೂ ಹೇಳ್ತಾನೆ ಮೂರು ಕಾಸು ಹೋಗ.
ಅಜ್ಜಿ, ನಾನ್ ತಪ್ಪು ಮಾಡಿದ್ನ ಅಜ್ಜಿ?
ಓ ಅಯ್ಯೋ, ನೀ ತಪ್ಪು ಮಾಡುವುದೇ ಇಲ್ಲ ಮಗ, ನನ್ನ ಮೊಮ್ಮಗಳಲ್ವ ನೀನು.
ಹೌದು.
ಹಾ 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 ಮಗ ಈಗ
ಅವಳನ್ನ
ನೀವೇನು ಮಾಡ್ಬೇಕಿತ್ತು ಅದನ್ನ ಅವಳು ಮಾಡಿದ್ಲ ಅಂತ ಹೇಳಿ.
ಹೌದಪ್ಪ, ಅಷ್ಟೇ.
ನಿಮ್ಗೆ ಎಂತ ಆಯ್ತು ಇವತ್ತು? ಅದು ತಪ್ಪಲ್ಲ, ಅಂದ್ರೆ ನೀವು ಅಜ್ಜೊಟ್ಟಿಗೆ ಓಡ್ ಬಂದ
ಹೌದಲ್ಲ? ಎಂತದ್ದು ಹಾಗಲ್ವ? ಯಾರನ್ನ ಮನ್ಸು ಮಾಡಿದ್ದಾಳೋ, ಮನ್ಸು ಇಟ್ಕೊಂಡಿದ್ದಾಳೋ ಆಯ್ತು, ಅದ್ರಲ್ಲಿ ತಪ್ಪೇನು?
ಪ್ರೀತಿ ಮಾಡಿದ್ದಾಳೋ ಅವರನ್ನ ಮದುವೆ ಆಗ್ತಾ ಇದ್ದಾಳೆ, ಮಾನಸಿಕ ವ್ಯಭಿಚಾರಿ ಆಗ್ಲಿಲ್ಲ ಅಲ್ಲ?
ಹಾ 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 ಅದೌದು.
ಸರಿ, ಈಗ ನೀವು ಮೊಮ್ಮಗಳು ಕೊಡ್ತೀರಿ.
ಮೊಮ್ಮಗಳು ಕೊಡುವುದಲ್ಲ, ನಾನು ಇಷ್ಟೆಲ್ಲ ಸಂಗ್ರಹ ಏನು ಹಾ ಎಂತಾಯ್ತು?
ನೋಡಿ ಅಜ್ಜಿ, ಮೊಮ್ಮಗಳು ಕೊಡ್ತೀರಿ ಹೌದು ನೀವು, ಆದ್ರೆ ನನ್ನ ಸಮಸ್ಯೆ ಏನು ಕೇಳಿ. ಮದುವೆ ಆಗೋದು ಬಹಳ ಕಷ್ಟ, ಖರ್ಚಿಗೆ ಗಂಡಂತರ, ಊರು ತುಂಬಾ ಸಾಲ ಮಾಡ್ಕೊಂಡಿದ್ದೆ, ನನ್ನ ಹಣೆ ಬರ ಹೇಳೋದು ಸುಖ ಇಲ್ಲ.
ಹಾ ಅದು ನನಗೆ ಗುಟ್ಟಲ್ಲಿ ಗೊತ್ತಿದೆ, ನೀನು ಸಾಲ ಮಾಡ್ಕೊಂಡಿದ್ದೆ ಅಂತ ನಂಗೆ ಗುಟ್ಟಲ್ಲಿ ಗೊತ್ತಾಗಿದೆ.
ಹೌದಾ?
ಯಾಕೆ ಯೋಚನೆ ಮಾಡ್ತಿದ್ದೀಯಾ?
ಹಾ,
ನಾನು ಇಷ್ಟೆಲ್ಲ ಹಣ ಸಂಗ್ರಹ ಮಾಡಿಟ್ಟಿದ್ದು ಯಾರಿಗಾಗಿ?
ಯಾರಿಗೆ?
ನನ್ನ ಮೊಮ್ಮಗಳಿಗಾಗೆ. ಮತ್ತೆ ಹಾ
ಹೌದಾ? ನೀವು ಬಂಗಾರ ಕೊಡ್ತೀರಿ ಅಂತ ಆದ್ರೆ ನಿಮ್ಮಮ್ಮಗಳನ್ನ ಬಂಗಾರದಾಗ ನೋಡ್ಕೊಳ್ತೇನೆ ಅಂತ ನಿಮ್ಮ ದೊಣ್ಣೆ ಮೇಲೆ ಆಣೆ ಮಾಡ್ತೇನೆ.
ಹ್ಮ್ ಮತ್ತೆ ಯಾವ್ದ್ರ ಮೇಲೂ ಹಣೆ ಮಾಡ್ಲಿಕ್ಕೆ ನಿಂಗೆ ಸಿಗುವುದಿಲ್ಲ, ದೊಣ್ಣೆ ಮೇಲೆ.
ಬೇಡ, ದೊಣ್ಣೆ ಮೇಲೆ.
ಹಾ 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 ಆಯ್ತು, ಒಳ್ಳೇದಾಗಲಿ ನಿಮ್ಗೆ. ಹಾ ಅಯ್ಯೋ
ದೊಣ್ಣೆ ಮೇಲೆ ಆಣೆ ಮಾಡ್ತಿದ್ದೆ.
ಹಾ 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 ಏನ್ ಚಂದ ಮಾರ್ರೆ ನೀನು, ಒಳ್ಳೆ ಹುಡುಗನಿಗೆ ಕೊಟ್ಟು ಮದುವೆ.
ನೆನಪು ಅಲ್ಲಿಗೆ ಒಂದು ಏನಕ್ಕಾಗುದಿಲ್ಲ.
ಓ ಯಪ್ಪ ಮಗ, ನಾ ಬರ್ತನೆ ಮಗ. ಅಯ್ಯಪ್ಪ, ಆಗುದಿಲ್ಲ ಕೂಡುದಿಲ್ಲ. ಗೋವಿಂದ ಮುಕುಂದ ಮುರಾರಿ.
ಮೆಲ್ಲ ಮೆಲ್ಲನೆ ಬಂದನೆ ಗೋಪಮ ಕೇಳಿ ಮೆಲ್ಲ ಮೆಲ್ಲ.
ಒಂದ್ಸಾರಿ ಹೋಯ್.
ಒಂದ್ ಸಾರಿ ಬೇಡ, ಎರಡು ಸಾರಿ ಬೇಡ, ಹೋಗ.
ಅಪ್ಪ ಯಾದ್ರೆ ಹಾಗೆಲ್ಲ ತೊಂದ್ರೆ ಇಲ್ಲ ಆಗಿತ್ತು ಪಾಪ.
ನಮ್ಮ ಅಪ್ಪಯ್ಯ ದೇವ್ರ ಕಂಡಾಗಿದ್ದಾರೆ.
ದೇವ್ರ ಕಣ್ಣಾಗಿದ್ದಾರೆ ಹಾಗೆ.
ಅಪ್ಪಯ್ಯ ದೇವರು.
ನಾನು ಹೆಂಗ ದೇವ್ರು ಭಗವಾನ್.
C C C C C C C.
ಏನ ಅಜ್ಜಿ ಮುತ್ತು ಕೊಟ್ಟದ ಬಿಡ ಬಾಯಿ ಹಾಕಿದ್ದ.
ಅಜ್ಜಿ ಮುತ್ತು ಕೊಡ್ಲಲ್ಲ.
ಅಜ್ಜಿ ಮುತ್ತು ಕೊಟ್ಟಿದ್ದಾಳೆ, ಮುಖ ಹಿಂದೆ ಹೋಗುದಿಲ್ಲ.
ಅದ್ಯಾಕೆ?
ತೇವಾಂಶ ಆರಿದ ತುಟಿ ಅಲ್ವಾ, ಹೀಗಿದ್ದಲ್ಲಿ ಬಾಕಿ ಅದು.
ಈ
ಈ ನಾಯಿ ಕೊಳಪದೊಳ ತಲೆ ಹಾಕಿದಾಗ ಆಯ್ತು. ಏನೇ ಇರಲಿ, ಒಂದು ಮಾತು ಪ್ರಪಂಚದಲ್ಲಿ ಪ್ರಥಮ ಚುಂಬನ ದಂತಭಗ್ನ ಅಂತ.
ಏನು?
ಈಗ ನಂಗೆ ಹಾಗಾಗ್ಲಿಲ್ಲ, ದಂತಭಗ್ನ ಆದವಳಿಂದಲೇ ಪ್ರಥಮ ಚುಂಬನ ಆಗಿದೆ.
ಸಮಸ್ಯೆ ಇಲ್ಲ.
ಗ್ರಾಚಾರ ಬಾ.